ಹಾಯ್ ಸ್ನೇಹಿತರೆ, welcome to our channel Aarya Gargi ಪಾಠಶಾಲೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು 21ನೇ ದಿನದ ಕಗ್ಗವನ್ನು ಕಲಿಯೋಣ.
ಯಾವ್ದಿರಬಹುದು ಇಂದಿನ ಕಗ್ಗ?
ನೆನಪಾಗ್ತಾ ಇಲ್ಲ.
ಇಂದಿನ ಕಗ್ಗ ಎಳೆಯ ತರು ದಿನ ದಿನವು ಎಂಬ ಕಗ್ಗ.
ಹಾ, ಆಗ್ಲಿ, ನನಗೆ ಹೇಳಿಕೊಡ್ತೀಯಾ?
ಹಾ. ಎಳೆಯ ತರು
ಎಳೆಯ ತರು
ದಿನ ದಿನವು
ದಿನ ದಿನವು
ಹೊಸ ತಳಿರ
ಹೊಸ ತಳಿರ
ತಳೆವಂತೆ
ತಳೆವಂತೆ
ತಿಳಿ ನೀರು
ತಿಳಿ ನೀರು ಚಿಲುಮೆಯಲ್ಲಿ
ಚಿಲುಮೆಯಲ್ಲಿ ನಿಲದುಕ್ಕುವಂತೆ
ನಿಲದುಕ್ಕುವಂತೆ
ಎಳೆ ಮಕ್ಕಳೊಳು
ಎಳೆ ಮಕ್ಕಳೊಳು ತಿಳಿವು ಮೊಳೆತು
ತಿಳಿವು ಮೊಳೆತು ಬೆಳೆವುದು ನೋಡು
ಬೆಳೆವುದು ನೋಡು.
ಇಳೆಯೊಳಗೆ ಅದೊಂದು ಸೊಗ
ಇಳೆಯೊಳಗೆ ಅದೊಂದು ಸೊಗ ಮಂಕುತಿಮ್ಮ.
ಮಂಕುತಿಮ್ಮ. ಈಗ ಇನ್ನೊಂದು ಬಾರಿ.
ಓಕೆ.
ಎಳೆಯ ತರು ದಿನ ದಿನವು
ಎಳೆಯ ತರು ದಿನ ದಿನವು
ಹೊಸ ತಳಿರ ತಳೆವಂತೆ
ಹೊಸ ತಳಿರ ತಳೆವಂತೆ
ತಿಳಿ ನೀರು ಚಿಲುಮೆಯಲ್ಲಿ
ತಿಳಿ ನೀರು ಚಿಲುಮೆಯಲ್ಲಿ
ನಿಲದುಕ್ಕುವಂತೆ
ನಿಲದುಕ್ಕುವಂತೆ
ಎಳೆ ಮಕ್ಕಳೊಳು ತಿಳಿವು
ಎಳೆ ಮಕ್ಕಳೊಳು ತಿಳಿವು
ಮೊಳೆತು ಬೆಳೆಯುವುದು ನೋಡು
ಮೊಳೆತು ಬೆಳೆಯುವುದು ನೋಡು.
ಇಳೆಯೊಳಗದೊಂದು ಸೊಗ ಮಂಕುತಿಮ್ಮ.
ಇಳೆಯೊಳಗದೊಂದು ಸೊಗ ಮಂಕುತಿಮ್ಮ.
ಈಗ ರಾಗದಲ್ಲಿ.
ಓಕೆ.
ಎಳೆಯ ತರು ದಿನ ದಿನವು ಹೊಸ ತಳಿರ ತಳೆವಂತೆ
ಎಳೆಯ ತರು ದಿನ ದಿನವು ಹೊಸ ತಳಿರ ತಳೆವಂತೆ
ತಿಳಿ ನೀರು ಚಿಲುಮೆಯಲ್ಲಿ ನಿಲದುಕ್ಕುವಂತೆ
ತಿಳಿ ನೀರು ಚಿಲುಮೆಯಲ್ಲಿ ನಿಲದುಕ್ಕುವಂತೆ
ಎಳೆ ಮಕ್ಕಳೊಳು ತಿಳಿವು ಮೊಳೆತು ಬೆಳೆಯುವುದು ನೋಡು
ಎಳೆ ಮಕ್ಕಳೊಳು ತಿಳಿವು ಮೊಳೆತು ಬೆಳೆಯುವುದು ನೋಡು.
ಇಳೆಯೊಳಗದೊಂದು ಸೊಗ ಮಂಕುತಿಮ್ಮ ಮಂಕುತಿಮ್ಮ.
ಇಳೆಯೊಳಗದೊಂದು ಸೊಗ ಮಂಕುತಿಮ್ಮ ಮಂಕುತಿಮ್ಮ.
ಈಗ ಇಬ್ರು ಒಟ್ಟಿಗೆ ಹೇಳೋಣ.
ಡನ್. ಎಳೆಯ ತರು ದಿನ ದಿನವು ಹೊಸ ತಳಿರ ತಳೆವಂತೆ ತಿಳಿ ನೀರು ಚಿಲುಮೆಯಲ್ಲಿ ನಿಲದುಕ್ಕುವಂತೆ ಎಳೆ ಮಕ್ಕಳೊಳು ತಿಳಿವು ಮೊಳೆತು ಬೆಳೆಯುವುದು ನೋಡು. ಇಳೆಯೊಳಗದೊಂದು ಸೊಗ ಮಂಕುತಿಮ್ಮ ಮಂಕುತಿಮ್ಮ.
ಧನ್ಯವಾದಗಳು.
ವಂದನೆಗಳು.